ರಮೇಶ್ ಅವರೇ ಬನ್ನಿ.
Yes sir.
ಏ ನೀನು ಬಾ. ಏನು ಹೆಸರು? ಓ ರವೀಶು, ಬಾ. Online sir.
ಸರಿ, ಹ್ಯಾಂಡ್ ಸಿಗ್ನಲ್ ತೋರಿಸು.
Yes sir.
Right turn, left turn, slow, stop. ಸರಿ, ಸಿಗ್ನಲ್ಸ್ ಹೇಳು.
No entry. ಮುಂದೆ ಶಾರ್ಪ್ ಟರ್ನ್ ಇದೆ ಲೆಫ್ಟಿಗೆ. ಮುಂದೆ ಕಿರಿದಾದ ಸೇತುವೆ ಇದೆ. ಸ್ವಲ್ಪ ಡೇಂಜರ್ ಇದೆ, ಎಚ್ಚರಿಕೆಯಿಂದ ಸಾಗಿ. ಪ್ರಿಯಾರಿಟಿ ವೆಹಿಕಲ್ ಈ ಕಡೆಯಿಂದ ಹೋಗೋದಕ್ಕೆ. ಲೆಫ್ಟ್ ಟರ್ನ್ ಮಾಡಲೇಬೇಡಿ. ಹಂಪ್ಸ್ ಇದೆ, ಹುಷಾರಾಗಿ ಹೋಗಿ.
ಟೈಮ್ ಆಯಿತು, ನಾಳೆ ಬಾ.
ಸರ್ ಸರ್ ಸರ್, ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ ಸರ್. ನೀವೇನಾದ್ರು ಲೈಸೆನ್ಸ್ ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ನನ್ನ ಮನೆ ಪರಿಸ್ಥಿತಿ ತುಂಬ ಹಾಳಾಗೋಗಿದೆ ಸರ್. ನೀವು ಯಾವ ರೂಲ್ಸ್ ಬೇಕಾದ್ರೂ ಕೇಳಿ, ನೀವು ಯಾವ ಸೈನ್ಸ್ ಬೇಕಾದ್ರೂ ಕೇಳಿ ಸರ್, ನಾನು ಹೇಳ್ತೀನಿ. ದಯವಿಟ್ಟು ನನ್ನ ಲೈಸೆನ್ಸ್ ಮಾಡಿಸ್ಕೊಟ್ಬಿಡಿ sir, please sir.
ನಿನಗೆ ಅರ್ಜೆಂಟ್ ಇದೆ ಅಂತ ನಾನು ಇಲ್ಲಿ ಪಾಸ್ ಮಾಡ್ಕೊಡೋಕ್ಕಾಗತ್ತೇನೆ? ನಾಳೆ ದಿನ ಗಾಡಿ ತಗೊಂಡೋಗಿ ಯಾವನ್ಗಾರ ಗುದ್ಸಿದ್ರೆ ಯಾರೇ ಅವಣೆ? ನಾಳೆ ಬರೋಕ್ಕೆ ಹೇಳ್ರಿ ಅವನಿಗೆ.
Sir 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 sir, ಎಂಟಣಿ sir, ನೀವಾರ ಹೇಳಿ ಸರ್.
ಏ ಬಾರಪ್ಪ, ನಡಿಯಪ್ಪ, ಟೈಮ್ ಆಯ್ತು, ನಡಿಯಪ್ಪ, ನಡಿ ನಡಿ.
ಅಮ್ಮ ಹೋಗ್ಬರ್ತೀನಿ ಕಣಮ್ಮ.
ಸರಿ ಮಗ, ಎಲ್ಲ ತಗಂಡ?
ಇದ್ಯಾಕಮ್ಮ ಕೆಮ್ತಾ ಇದೆಯಾ? ಅಸ್ತಮಾ ಔಷಧಿ ತಗೊಂಡ ಇಲ್ವಾ?
ಔಷಧಿ ಮುಗಿದು 3 ದಿವಸ ಆಯಿತು ಮಗ.
ಮತ್ತೆ ಹೇಳೋದಲ್ವಾ?
ನಿನ್ನ ಹತ್ರ ನೋಡಿದ್ರೆ ಕಾಸಿಲ್ಲ, ಅದೇ ಬಟ್ಟೆ ಹಾಕೊಂಡು ಎಷ್ಟೋ ದಿವಸದಿಂದ ಓಡಾಡ್ತಿದ್ಯಾ, ಅದಕ್ಕೆ ಯಾಕೆ ಅಂತ.
ಅಮ್ಮ, ಆರೋಗ್ಯದ ವಿಷಯದಲ್ಲಿ ಯಾರು ನೆಗ್ಲೆಕ್ಟ್ ಮಾಡ್ತಾರಾ? ಸಾಯಂಕಾಲ ಬರುವಾಗ ತರ್ತೀನಿ, ಬರಲಾ? ಸರ್, ಇದೊಂದು ಬಾಟ್ಲು ಕೊಡ್ತೀರಾ? ಹ್ಞೂ, thank you sir.
ಇದು ಅವನದಿದೆ, ಇದು.
ಹಾಂ
ಹಾಂ, ಇದೊಂದು ಇದೆಯಲ್ಲ ಸರ್, ಇದು ಅವನದಿದೆ ಇದು.
ಹಾಂ ಹಾಂ
ಹಾಂ
ಹಾಂ
ಸರ್, ನವೀನ.
Left right left right left ಏಯ್ ಲೆಫ್ಟು.
sir ಸರ್, ಇಲ್ಲಿಗೆ ಯಾಕೆ ಕರ್ಕೊಬಂದ್ರಿ?
ಆಫೀಸಲ್ಲಿ ಎಲ್ಲಿ ನೋಡಿದ್ರು ಕ್ಯಾಮ್ರಾ. ಈ ನನ್ನ ಮಗನ ಬುದ್ಧಿ ಹಂಗ ಕಲ್ಸನ.
Sir
Right left.
Sir, ಅದೇ ಕೆಮ್ತಾ ಇದ್ದೀರಲ್ಲ?
ನೆನ್ನೆ ಮಳೇಲಿ ಸಿಕ್ಕಾಪಟ್ಟೆ ನೆಂದು ಬಿಟ್ಟೆ ಕಣೋ, ಸ್ವಲ್ಪ ಕೆಮ್ಮಾಗೋಗ್ಬಿಟ್ಟಿದೆ. ಬಿಡು, ತಲೆ ಕೆಡ್ಸ್ಕೊಬಿಡ, ಸರಿ ಹೋಗುತ್ತೆ. ಏಯ್ ಬರ ಇಲ್ಲಿ. ಹಿಂಗೇನಾ ಗಾಡಿ ಓಡಿಸೋದು?
ಇನ್ನು ಹೆಂಗೆ ಸರ್ ಓಡಿಸೋದು? ಕರೆಕ್ಟಾಗೇ ಓಡಿಸ್ನಲ್ಲ ಸರ್.
ಎಂಟಣಿ ನಮಗೆ ಗಾಡಿ ಓಡಿಸೋದು ಹೆಂಗೆ ಅಂತ ಹೇಳ್ಕೊಡ್ತಾವನೆ.
ಹಾಂ,
ಆ
ಇದೇನು ಸರ್ ನೀವು ಕೆಮ್ತಾ ಇದ್ದೀರಾ? ಓ, ಇದು ಯಾಕೋ ಸರಿಯಾಗಿ ಕಾಣಿಸ್ತಾ ಇಲ್ಲ ಬಿಡಿ.
ಹಾಂ
ಸರ್ ಸರ್ ಸರ್,
ಕೊಡಿ
ಏನೋ ಇವನು ನಮ್ಗೆಲ್ಲರಿಗೂ ಲಂಚ ಕೊಟ್ರೆ ಇವ್ನು ನಮಗೆ ಬಾಟ್ಲು ಕೊಡ್ತಾವನೆ.
ಸರ್. ಕೆಮ್ತಾ ಇದ್ರಲ್ಲ ಸರ್, ಅದಕ್ಕೆ ಕೊಟ್ಟೆ. ಕೊಡಿರಿ ಸರ್, ಸರಿ ಹೋಗುತ್ತೆ.
ಇಷ್ಟು ಮಾತ್ರೆ ತಗೊಂಡ್ರೆ ಸರಿ ಹೋಗಿಲ್ಲ, ಇದನ್ನ ತಗೊಂಡ್ರೆ ಸರಿ ಹೋಗುತ್ತಾ? ಕೊಡ ಎಂಟಣಿ, ನೋಡೇ ಬಿಡೋಣ.
ಸರಿ ಹೋಗುತ್ತೆ
ಹಾಂ
ಅಯ್ಯ, ಏನೋ ಕೊಟ್ಟೆ ನಮ್ಮ ಸಾಹೇಬ್ರಿಗೆ?
ಚೆನ್ನಾಗಿದೆ ಕಣೋ, ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿತ್ತು, ಕೆಮ್ಮಿ ಕೆಮ್ಮಿ ಸುಸ್ತಾಗ್ತಾ ಇತ್ತು.
ಹಾಂ.
ಈಗೊಂಥರ ರೀಫ್ರೆಶ್ ಫೀಲ್ ಆಗ್ತಾ ಇದೆ. ಏನಾಯಿದ್ರ ಹೆಸರು? ಅಮೃತಮನಿ ಡೀಪ್ ಪ್ರೀತಾ.
ಓ ಸರ್, ನಾನು ಇದ್ರ ಬಗ್ಗೆ ಕೇಳಿದ್ದೀನಿ. ನೆಗಡಿ, ಕೆಮ್ಮು, ಗಂಟ್ಲು ಕೆರೆತಕ್ಕೆ ತುಂಬ ಒಳ್ಳೆ ಮೆಡಿಸಿನ್ ಸರ್ ಇದು.
ಹೌದಾ?
ಹ್ಞೂ ಹಾಂ.
ಸರಿ, ಒಳಗಾಕು.
ಸರ್. ಅದು ನಮ್ಮ ತಾಯಿ ಆಸ್ತಮಗೆ ಅಂತ ತಗೊಂಡಿರೋದು ಸರ್, ಕೊಡಿ ಸರ್.
ದೇವಸ್ಥಾನದ ಉಂಡಿಗೆ ಬಂದಿದ್ದ ದುಡ್ಡು, ನಮ್ಮ ಹತ್ರ ಬಂದಿದ್ದ ವಸ್ತು ಯಾವುದು ವಾಪಸ್ ಬಂದಿದ್ದು ಹಿಸ್ಟ್ರಿನೇ ಇಲ್ಲ. ನಾಳೆ ಬಾ ಹೋಗು.
Sir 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 sir
Raju ಬಂದ ಮನೆಗೆ? ಹಾಂ ಸರಿ ಸರಿ, ಬಂದೆ ಬಂದೆ, 5 ನಿಮಿಷ.
sir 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 sir.